ಬಿಹಾರ ಫಲಿತಾಂಶ ಎಲ್ಲರಿಗೂ ಕೂಡ ಎಚ್ಚರಿಕೆಯ ಗಂಟೆ. ಮಹಾದೇವಪ್ಪ ಬಿಹಾರದ ಚುನಾವಣೆಯ ಬ ಫಲಿತಾಂಶದ ಬಗ್ಗೆ ಮಾತನಾಡಿದ್ದಾರೆ. ಯಾರು ನಿರೀಕ್ಷೆ ಮಾಡದ ರಿಸಲ್ಟ್ ಬಂದಿದೆ. ಅರವತ್ತೈದು ಲಕ್ಷ ಮತಗಳನ್ನು ಡಿಲೀಟ್ ಮಾಡಿದ್ದಾರೆ. ಹದಿನೆಂಟು ಲಕ್ಷ ಮತಗಳನ್ನು ಹೊಸದಾಗಿ ಸೇರಿಸಿದ್ದಾರೆ. ಏನೇನಾಗಿದೆಯೋ ಗೊತ್ತಾಗಬೇಕಾಗಿದೆ ಅಂತ ಹೇಳಿದ್ದಾರೆ.
ಎಲ್ರಿಗೂ ಎಚ್ಚರಿಕೆ ಗಂಟೆ. ಯಾಕೆಂದರೆ ಯಾರೂ ನಿರೀಕ್ಷೆ ಮಾಡದಿದ್ದ ರೀತಿ ಇನ್ನೂರ ನಲವತ್ತ್ಮೂರರಲ್ಲಿ ಇನ್ನೂರ ಎರಡು ಗೆದ್ದಿದ್ದಾರೆ ಅಂದರೆ ಈ ನನಗೆ ಆಶ್ಚರ್ಯ. ಏನು ಓಟು ಒತ್ತಟ್ಟಿಗೆ ಒಂದೇ ಕಡೆ ಹಾಕ್ಬಿಟ್ಟಿದಾರಲ್ಲ, ಇಲ್ಲ ಮಿಷಿನ್ಗಳು ಹಂಗೆ ಒತ್ಕೊಂಡ್ಬಿಟ್ಟಿದೆಯೋ, ಇಲ್ಲ ಜನರೇ ಹಾಕಿದ್ದಾರೋ, ಇಲ್ಲ ಐವತ್ತು ಕಡೆ ಮೈನಾರಿಟಿ ಮೆಜಾರಿಟಿರೋ ಬೇಕಾದ್ರೆ ನಾಲ್ಕೈದು ಗೆದ್ದಿದ್ದಾರೆ ಅಷ್ಟೇ. ಈ ಥರ ಇದ್ದಾವೆ. I don't know, really astonishing. ಮತ್ತು ಓಟುದು ಪರಿಷ್ಕರಣೆ ಮಾಡುವಾಗ ಸುಮಾರು ಅರವತ್ತೈದು ಲಕ್ಷಕ್ಕೂ ಹೆಚ್ಚು ಓಟನ್ನ ಡಿಲೀಟ್ ಮಾಡಿದ್ದಾರೆ, ಹದಿನೆಂಟು ಲಕ್ಷ ಆ್ಯಡ್ ಮಾಡಿದ್ದಾರೆ ಎಲೆಕ್ಷನ್ ಟೈಮಲ್ಲಿ. ಅದಕ್ಕಿಂತ ಹೆಚ್ಚಾಗಿ ಹತ್ತು ಸಾವಿರ ರೂಪಾಯಿನ ಎರಡು ಮೂರು ತಿಂಗಳು ಎಲೆಕ್ಷನ್ ಇದೆ ಅನ್ನುವಾಗ ನೇರವಾಗಿ ಮಹಿಳಾ ಮಾತ್ರ ಒಂದು ಕೋಟಿಗೆ ಹೆಚ್ಚು ಮಹಿಳೆ ಕೊಟ್ಟಿದ್ದಾರಲ್ಲ, ಅದು ಓಟನ್ನು ಬ್ರೈಬ್ ಮಾಡ್ದಂಗಲ್ವಾ ವೋಟರ್ಸ್ನ. Election Commission, I don't know how they allowed the government to take such decision, paying money of worth of ten thousand rupees. ಬಿಹಾರದಲ್ಲಿ ಎರಡೇ ಕ್ಲಾಸ್ ಇರೋದು, ಪೂರ್ ಆ್ಯಂಡ್ ರಿಚ್. ಆ ಪೂರ್ ಪೀಪಲ್ಲು ದುಡ್ಡೇ ನೋಡಿರೋದಿಲ್ಲ. ಎರಡು ಸಾವಿರ ಮೂರು ಸಾವಿರನ ಹತ್ತು ಸಾವಿರ ಒಮ್ಮೆಗೆ ಕೊಟ್ಬಿಟ್ರೆ ಅವ್ರಿಗೇನು ಅವ್ರ ವೋಟರ್ ರೈಟ್ ಆಗಲಿ ಇನ್ನೊಂದಾಗಲಿ. ಆ.